ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನು ಭರತ್ ಕೊಠಾರಿ. ಎತ್ತ ನೋಡಿದ್ರೂ ಕಸದ ರಾಶಿ, ಇನ್ನೊಂದು ಕಡೆ ಅದೇ ಕಸದ ರಾಶಿಯಲ್ಲಿ ಬಿದ್ದಿರುವ ಅಳಿದುಳಿದ ಪದಾರ್ಥಗಳನ್ನ ಆಯ್ದು ತಿಂತಾ ಇರೋ ಪ್ರಾಣಿಗಳು. ಹೌದು, ಈ ದೃಶ್ಯ ಕಂಡು ಬರೋದು sirsi ತಾಲೂಕಿನ Kasturba nagar ಭಾಗದಲ್ಲಿ. ಇಷ್ಟೆಲ್ಲ ಕಸದ ರಾಶಿಗಳು ಬಿದ್ದಿದ್ರೂ ಸಹ nagarasabhe ಮಾತ್ರ ಈ ಬಗ್ಗೆ ಸೊಪ್ಪು ಹಾಕದೆ ಕೈಕಟ್ಟಿ ಕುಳಿತಿರೋದು ವಿಪರ್ಯಾಸವೇ ಸರಿ. ಈ ಕುರಿತಂತೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಕಸದ ರಾಶಿಯನ್ನೇ ಹೊದ್ದು ಮಲಗಿರುವ ಶಿರಸಿಯ Kasturba nagar. ಸಾಂಕ್ರಾಮಿಕ ರೋಗಗಳ ಅಡ್ಡೆಯಾದ ಶಿರಸಿಯ ನಗರ ಭಾಗ. ಕಸವನ್ನ ತಂದು ತಂದು ಸುರಿತಿರೋ ಅನಾಗರಿಕ ಪ್ರಜೆಗಳು. ಕಣ್ಣಿಗೆ ಕಂಡರೂ ಕಣ್ಮುಚ್ಚಿ ಕುಳಿತಿದೆಯಾ nagarasabhe?
ಮನೇಲಿದ್ದವರು ಕೆಲವರು ತಿಳಿದವರು ಹಾಕ್ತಾರೆ, ಇಲ್ಲದವ್ರು ತಗೊಂಡು ಬಂದು ಪಟ್ಲೆ ಕಟ್ಟಿ ಇಲ್ಲಿ ಒಗಿತಾರೆ.
ನೀವು ಹೇಳ್ತೀರಾ ಈಗ nagarasabhe?
ಇದನ್ನ ಕ್ಲೀನ್ ಮಾಡಿಸ್ಬೇಕು. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದು ಮಾಡ್ಬೇಕಲ್ಲ. ಇದೇನು ಕಸದ ಗುಡ್ಡಿನಾ?
ಎತ್ತ ನೋಡಿದ್ರೂ ಕಸದ ರಾಶಿ ತುಂಬಿ ಹೋಗಿದೆ. ಎಲ್ಲೆಡೆ ಸ್ವಚ್ಛ ಭಾರತ್ ಅಭಿಯಾನ ಒಂದು ಕಡೆ ನಡೀತಾ ಇದೆ. ಆದರೆ ಶಿರಸಿಯ Kasturba nagar ಭಾಗದಲ್ಲಿ ಕಸದ ರಾಶಿ ಹೊದ್ದು ಮಲಗಿದೆ. ಈ ಬಗ್ಗೆ ಸಾರ್ವಜನಿಕರನ್ನ ದೂರಬೇಕು ಅಥವಾ nagarasabhe ಅಧಿಕಾರಿಗಳನ್ನ ದೂರಬೇಕು ಎಂಬ ಗೊಂದಲ ಉಂಟಾಗುತ್ತಿದೆ. ಸ್ಥಳೀಯ ಭಾಗದ ನಗರ ನಿವಾಸಿಗಳು ತಮ್ಮ ಮನೆ ಬಾಗಿಲಿಗೆ ಕಸದ ವಾಹನ ಬಂದರೂ ಸಹ sirsi ನಗರ ಭಾಗದ ಕೆಲ ಪ್ರದೇಶಗಳಲ್ಲಿ ತ್ಯಾಜ್ಯಗಳನ್ನು ಹಾಕುವುದನ್ನು ಬಿಟ್ಟಿಲ್ಲ. ಆ ಮೂಲಕ ತಮ್ಮ ಅನಾಗರಿಕತೆಯನ್ನ ಎತ್ತಿ ತೋರಿಸುತ್ತಿದ್ದಾರೆ. ಈ ಭಾಗದ ಸ್ಥಳೀಯರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಸವನ್ನ ವಿಲೇವಾರಿ ಮಾಡಿದಷ್ಟು ಮತ್ತೆ ನಗರ ಭಾಗದ ಜನರು ಕಸವನ್ನ ತಂದು ಹಾಕುತ್ತಿದ್ದಾರೆಂದು ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇಬ್ರಾಹಿಂ ಖಾನ್.
ಏನು ಅನಿಸ್ತದೆ ಸರ್, ಇಲ್ಲಿ ಈ ತರ ಕಸ ಇದೆ, ಯಾವುದೇ ಅಧಿಕಾರಿಗಳು ಏನೋ ಹೇಳಿಲ್ವಾ?
ಈ ಎಲ್ಲ ಅಧಿಕಾರಿಗಳಿಗೆ ಸಣ್ಣ ಪುಟ್ಟ ಹಿಂದಿನ ಲೇಖಕರವರೆಲ್ಲ ಹೇಳಿದರು. ಅದು ಇವತ್ತು ಮಾಡ್ತೇನೆ, ನಮ್ಮ ಮೆಂಬರ್ನಿಗೆ ಹೇಳಿದ್ದೀವಿ ಎಲ್ಲ ಸ್ವಚ್ಛತೆ. ಆದರೆ ತಗೊಂಬರೋದು ಬೋರ್ಡ್ ಹಚ್ಚಿ ಅಂತ ಹೇಳಿದ್ದೀವಿ ನಾವು. ಇಲ್ಲದ್ರೆ ಒಂದು ಕ್ಯಾಮ್ರಾ ಹಚ್ಚಿರಿ ಅಂತ ಹೇಳಿದರು. ಆದರೆ ಯಾವುದೂ ಅದು ತಗೊಳ್ಳಿಲ್ಲ ಅವರು. ಇಲ್ಲಿ ಮೂಗು ತಗೊಂಡು ತಿರುಗ್ಲಿಕ್ಕೆ ಆಗೋದಿಲ್ಲ. ಅಂಗನವಾಡಿ ಇದೆ, ಸಣ್ಣ ಮಕ್ಕಳೆಲ್ಲ ಅಡ್ಡಾಡ್ತಾರೆ. ಇಲ್ಲಿ ಮನೆಗೆ ಬಂದು ಕಸ ಇದೇನೆ ಗಲೀಜು ಇದೇನೆ ಕೇಳ್ತಾರೆ, ಆದರೆ ಅಲ್ಲಿದ್ದು ಯಾರಿಗೂ ಕಾಣೋದಿಲ್ಲ.
ಅಂದ್ರೆ ಈಗ ಅಲ್ಲಿ ಕಸಗಳನ್ನ ಇಲ್ಲಿ ಇದೇ ಇರೋ ಇಲ್ಲಿರೋರೇ ಹಾಕ್ತಿದಾರಾ ಅಥವಾ ಹೊರಗಡೆಯಿಂದನೂ ಬಂದು ಹಾಕ್ತಿದಾರಾ?
ಹಾಂ, ಇಲ್ಲಿಯವರೇ, ಇಲ್ಲ, ಇಲ್ಲಿಯವರೇ ಹಾಕ್ತಾರೆ ಎಲ್ಲ, ಮೇಲಿನವರೇ, Kasturba ನಗರದವರೇ ಹೆಚ್ಚಾಗಿ.
ಇನ್ನೂವರೆಗೂ ನೀವು ಅಧಿಕಾರಿಗಳಿಗೆ ಹೇಳಿದ್ರು ಏನೂ ಹೇಳಿಲ್ಲ ಅವರು.
ಏನೂ ಹೇಳಿಲ್ಲ. ಹಿಂಗೆ ನೋಡ್ತಾರೆ, ಎಲ್ಲ ತಿರುಗ್ತಾರಲ್ಲ, ನೋಡ್ತಾರೆ. ಆದರೆ ಇಲ್ಲೆಲ್ಲ ಮೋಡ್ಕದು ಒಬ್ಬ ಎಲ್ಲ ಟೈರ್ ಇದೆಲ್ಲ, ಅದ್ರ ಮುಂದಿನ ಕಾರ್ವಾಯಿ ಕೆಲಸ ಏನೂ ಇಲ್ಲ. ಈಗ ಹೋದ ವರ್ಷ, ಹಚ್ಚಿ ವರ್ಷ ಒಂದೆರಡು ಸರಿ ಸ್ವಚ್ಛತೆ ಮಾಡಿದರು ಇಲ್ಲಿ, ಅದ್ರ ನಂತರ ಹಾಗೆ ಇದೆ ಅಲ್ಲಿ.
ಅಂದ್ರೆ ಇಲ್ಲಿ ಹಾಕೋರಿ ನೀವು ಏನು ಹೇಳ್ತಿಲ್ವಾ?
ಹೇಳಿದರೆ ಜಗಳಕ್ಕೆ ಬರ್ತಾರೆ. ಹೇಳ್ತೇವೆ ಒಂದೆರಡು ಸರಿ, ಅಲ್ಲಿ ಹೋಗದೆ ಇಲ್ಲಿ ಹೋಗದೆ ಅಂತ ಹೇಳ್ತಾರೆ.
ಹ್ಮ್.
ಆದರೆ ಒಗೆಯೋದಿಲ್ಲೇ. ರಾತ್ರಿ ತಂಬರೋದು, ಬೈಕ್ ತಂಬರೋದು, ಬೈಕ್ ತಂಬರ್ತಾರೆ, ಆದರೆ ಒಗೆಯೋದಿಲ್ಲೇ ಇಲ್ಲ. ಆದರೆ ಈಗೆಲ್ಲ ಕಾಯಿಲೆ ಬರ್ತಾ ಇದೆ. ಈ ಮೊನ್ನೆ ಮಕ್ಕಳಿಗೆಲ್ಲ ಡೆಂಗು ಜ್ವರ, ಎಲ್ಲ ವಾಸನೆ ಈಗ ಮನೆ ಒಳಗೆ ಬರ್ತದೆ.
ಹ್ಮ್. ಹ್ಮ್.
ಅದ್ರ ಬಗ್ಗೆ ಯಾರೂ ಇದೇ ಮಾಡೋದಿಲ್ಲ. ಬಂದು ನರ್ಸ್ಗಳೆಲ್ಲ ಬರ್ತಾರೆ, ಮನೆ ಒಳಗೆ ನೀರು ಸ್ವಚ್ಛ ಇದೆಯೇನೋ, ಬಾವಿ ಸ್ವಚ್ಛ ಇದೆಯೇನೋ, ಡ್ರಮ್ ಸ್ವಚ್ಛ ಇದೆಯೇನೋ, ಈ ಥರ ಕೇಳ್ತಾರೆ.
ಹ್ಮ್. ಹ್ಮ್.
ಆದರೆ ಇಲಿ ಬಾವಿ ಒಳಗೆ ಇಟ್ಕೊಂಡು ನೀರು ಸ್ವಚ್ಛ ಮಾಡಿದ್ರೆ ಸ್ವಚ್ಛ ಆಗ್ತದೆ ನೀರು, ಚೊಕ್ಕ ಆಗೋದಿಲ್ಲ.
ಯಾವ ಥರ ಸಮಸ್ಯೆ ಎದುರಿಸ್ತಿದ್ದೀರಾ ಅಂತ ಈಗ ಹೇಳಿ.
ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ, ಕೆಲ್ಸಕ್ಕೆ ಹೋಗ್ತೀವಿ, ನಾವು ಮನೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲಿಂದ ನಾವು ತಿರುಗ್ತೀವಿ. ಏನು ಎಲ್ಲರಿಗೂ ಕಾಯಿಲೆ ಬರ್ತದೆ, ಹೌದಲ್ಲ? ತಿರ್ಗೋರಿಗೆ, ನಾವು ತಿರ್ಗೋರಿಗೆ ಮತ್ತೆ ಕಾಲಿಂದಾನೇ ಬರೋದು ಕಾಯಿಲೆ, ಹೌದಲ್ಲ? ಹಾಂ, ಎಲ್ಲರೂ ಚೆನ್ನಾಗಿರ್ಬೇಕು, ನಾವೇ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು. ಇದು ತೊಗೊಂಡು ಬರೋದು ಹಾಕೋದು ಇಲ್ಲೆಯ.
ಏನಿದೆ ಈ ನೀವೇನು ಕೇಳಿಲ್ವಾ ಇದ್ರ ಬಗ್ಗೆ ಅವ್ರ ಹತ್ರ?
ಹಾಂ, ಕೇಳಿದರೆ ಅವ್ನು ಕೇಳಬೇಕಲ್ರಿ ಅವರು. ಅವ್ರು ನಾವು ಹೇಳಿದ್ರೆ ಅವ್ರು ಕೇಳಬೇಕಲ್ಲ.
ಅಲ್ಲ, ಈಗ ಇಲ್ಲಿ ವಾರ್ಡ್ ಮೆಂಬರ್ ಮಧುವಿಲ್ಲ ಅವ್ರು ಯಾರು ಕೇಳಿಲ್ವಾ?
ಹಾಂ, ಯಾರೂ ಕೇಳೋದಿಲ್ಲ, ಯಾರೂ ಕೇಳೋದಿಲ್ಲ, ಬರೋದಷ್ಟೇ. ಇಲೆಕ್ಷನಲ್ಲಿ ನಮಗೆ ಗೆಲ್ಲಿಸ್ರಿ, ನಿಮಗೆ ಗೆಲ್ಲಿಸ್ರಿ, ಗೆದ್ದು ಬಂದಮೇಲೆ ಏನೂ ಆಗೋದಿಲ್ಲ ಅವರಿಗೆ, ಯಾವ ಕೆಲಸನೂ ಆಗೋದಿಲ್ಲ. ಅವ್ರು ಯಾವ ಕೆಲಸನೂ ಮಾಡೋದೂ ಇಲ್ಲ. ಏನು ನಾವು ಹೇಳ್ತೀವಿ ನೋಡಿರಿ, ನಮ್ಮ ಬಗ್ಗೆ ಅವ್ರು ಬಂದು ಕೇಳಿಲ್ಲ ಅವರು.
ಈಗ ಕಸದ ಗಾಡಿ ಮನೆ ಮನೆಗೆ ಬರ್ತಾ ಇದೆಯಾ ಇಲ್ವಾ?
ಬರ್ತದಲ್ಲ, ದಿವಸ ಬರ್ತದಲ್ಲ.
ಅವಾಗ ಅವ್ರ ಹತ್ರ ಏನೂ ಹೇಳಿಲ್ವಾ ಹಿಂಗಾಗಿದೆ?
ಏನು ಹೇಳ್ತಾರೆ ಮನೇಲಿದ್ದವರು ಕೆಲವರು ತಿಳಿದವರು ಹಾಕ್ತಾರೆ, ಇಲ್ಲದವ್ರು ತೊಗೊಂಡು ಬಂದು ಪಟ್ಲೆ ಕಟ್ಟಿ ಇಲ್ಲಿ ಒಗಿತಾರೆ. ಪಾಪ ಅಕ್ಕಪಕ್ಕ ಇದ್ದವರಿಗೆಲ್ಲ ತೊಂದರೆ ಅಲ್ಲ.
ಉಂಟು ಲೆಫ್ಟಿಗೆ ತಿರುಗಿದ ತಕ್ಷಣ ಈಗ ಏನಾಗ್ತದೆ, ಇಲ್ಲಿ ಪ್ರತಿ ಸಲ ಏನಾಗ್ತದೆ, ಇಲ್ಲಿ ಕಸ ಹಾಕ್ತಾರೆ, ಎಲ್ಲ ಈ ನಮೂನಿ ಕಸ ಉಂಟು. ಅಂದರೆ ನಾವು ಈ ಯಾವಾಗಲೂ ಈ ಓಣಿಯಲ್ಲಿ ಬರ್ಬೇಕಾದ್ರೆ ನಮಗೆ ಶ್ವಾಸ ಇಲ್ಲಿಂದ ಅಲ್ಲಿಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ಆ ನಮೂನಿ ಅಂದರೆ ಒಂಥರ ಕಸ ಇಲ್ಲಿ ಹಾಕಿಟ್ಟು ಹೋಗ್ತಾರೆ. ಹಾಕಿದ್ದು ಮತ್ತೆ 2 ದಿವಸ ಕ್ಲೀನ್ ಮಾಡ್ತಾರೆ. ಮತ್ತೆ ಕ್ಲೀನ್ ಮಾಡಿದ ತಕ್ಷಣನೇ ಮತ್ತೇನಾಗ್ತದೆ, ಅದೇ 2-3 ದಿವಸದ ನಂತರ ಮತ್ತೆ ಇದೇ ಸಿಚುವೇಶನ್ ಆಗ್ತದೆ. ಮತ್ತು ಈಗ ಯಾವುದು ನಮ್ಮದು ಡೆಂಗು ಜ್ವರ ಅಂಥೇಳಿ ಬಂದಿತ್ತು. ಎಲ್ಲರೂ ಆಶಾ ಕಾರ್ಯಕರ್ತರು ಎಲ್ಲ ಮನೆ ಮನೆಗೆ ಬಂದು ಹೀಗೆ ಸ್ವಚ್ಛತೆಯನ್ನು ಕಾಪಾಡಬೇಕು, ಹೀಗೆ ನೀರೆಲ್ಲ ಒಂದು ಖಾಲಿ ಏನಾದರೂ ಡಬ್ಬೆ ಇಟ್ಟರು ಹೀಗೆ ನೀರಿದ್ದರೆ ಅದರೊಳಗೆ ಸೊಳ್ಳೆ ಆಗ್ತದೆ ಅಂತೇಳಿ ಈ ನಮೂನಿ ಟೋಟಲಿ ಈ ನಮೂನಿ ಸ್ವಚ್ಛತೆಯಲ್ಲಿ ಕಾಪಾಡಲಿಕ್ಕೆ ಈ ನಮೂನಿ ಮಾಡ್ತಾರೆ. ಮತ್ತು ಕಸದ ಗಾಡಿ ಎಲ್ಲನೂ ಬರ್ತದೆ. ಈಗ ನಮಗೆ ಒಂದ್ಸಲ ಕಸದ ಗಾಡಿ ಬರಲಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ಕಸ ಇದ್ದಿದ್ದು ನಾವು ಈ ಕಡೆ ಇಲ್ಲಿ ತಂದು ಹೊತ್ತಾಕ್ಲಿಕ್ಕೆ ಆಗೋದಿಲ್ಲ. ನಮಗೆ ಪಕ್ಕ ಮನೆ ಇದ್ದರೂ ನಮಗೆ ಒಂಥರ ನಾಚಿಕೆ ಆಗ್ತದೆ, ಹೀಗೆ ನಾವು ರಾಡಿ ಮಾಡಿದ್ರೆ ಮತ್ತೆ ನಮಗೆ ಮನ್ಸು ಕೇಳೋದಿಲ್ಲ. ಆದರೆ ಜನ ಏನು ಮಾಡ್ತಾರೆ, ಇಲ್ಲಿ ಬಂದು ಈ ನಮೂನಿ ರಾತ್ರಿಗೆ ಬಂದು ಹೀಗೆ ಎಲ್ಲದು ರಾಡಿ ರಾಡಿ ಕಸ ಇದ್ದಿದ್ದು ಎಲ್ಲ ಹಿಂಗೆ ಹೋಗ್ತಾ ಹೋಗ್ತಾನೆ ಗಾಡಿ ಮೇಲಿಂದ ಹಿಂಗೆ ಬಂದು ಇಲ್ಲಿ ತಂದು ಇಟ್ಟು ಹಾಕಿ ಹೋಗ್ಬಿಡ್ತಾರೆ. ಯಾರು ಹಾಕಿದ್ದಾರೆ ಏನು ಅಂತೇಳಿ ಅದು ಗೊತ್ತೇ ಆಗೋದಿಲ್ಲ. ಅದಕ್ಕೆ ಈ ಮೂಲಕ ನಾವು ತಿಳಿಸೋದೇನೆಂದರೆ, ಇಲ್ಲಿ ಒಂದು ಏನಾದರೂ ಹಿಂಗೆ ಮಾಡಬೇಕಂದ್ರೆ ಯಾರು CC ಕ್ಯಾಮ್ರಾದ್ದು ವ್ಯವಸ್ಥೆ ಹಿಂಗೇನಾದರೂ ಮಾಡಿಟ್ರೆ ಅವರಿಗೆ ಫೈನ್ ಎಲ್ಲ ಹಾಕೋ ಟೈಪು, ಇಲ್ಲಾಂದರೆ ಅವರಿಗೆ ಸ್ವಲ್ಪ ಶಿಕ್ಷೆ ಏನಾದರೂ ಈ ಟೈಪ್ ನಿಮ್ಮ ಮೂಲಕ ಏನು ಉಂಟು ಆ ಟೈಪ್ ಸ್ವಲ್ಪ ಏನಾದರೂ ಮಾಡಿದ್ರೆ ಈ ಓಣಿಯಲ್ಲಿ ಸ್ವಲ್ಪ ಕ್ಲೀನ್ನೆಸ್ ಎಲ್ಲ ಇರ್ತದೆ.
ಕಸದ ಗುಡ್ಡಿಕ್ಕಿಂತ ಕೆಟ್ಟದಾಗೆ ಇದೆ. ಇಲ್ಲಿ ರೋಡ್ನಲ್ಲಿ ಅಡ್ಡಾಡಕ್ ಆಗ್ತಾ ಇಲ್ಲ. ನಾಯಿ ಸತ್ರೆ, ಬೆಕ್ಕು ಸತ್ರೆ, ಕಸ ಏನೇನ್ ತಂದು ಹಾಕ್ತಾರೋ ಗೊತ್ತಿಲ್ಲ. ಒಟ್ಟು ಕೆಟ್ಟ ವಾಸನೆಯಿಂದಾನೇ ಹೋಗ್ತಾ ಇರ್ಬೇಕು. ಮಕ್ಳು ಶಾಲೆಗೆ ಹೋಗ್ತಾರೆ, ಇಲ್ಲಿ ದಿನನಿತ್ಯನೂ ಅಡ್ಡಾಡಕ್ ಆಗ್ತಾ ಇಲ್ಲ. ಏನ್ ಮಾಡ್ತೀರಿ ನೋಡ್ರಿ, ಇದೆಲ್ಲ ತೆಗಿಬೇಕು. ಅದು ಕಸದ ಗುಡ್ಡಿಕ್ಕಿಂತ ಕೆಟ್ಟದಾಗೆ ಇದೆ.
ಅಂದ್ರೆ ಇದಕ್ಕೆ ಯಾವ ಕ್ರಮ ಕೈಗೊಳ್ಬೇಕಂತ ನೀವು ಹೇಳ್ತೀರಾ ಈಗ?
ಇದನ್ನ ಕ್ಲೀನ್ ಮಾಡಿಸ್ಬೇಕು.
ನಗರಸಭೆ
ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದು ಮಾಡ್ಬೇಕಲ್ಲ. ಇದೇನ್ ಕಸದ ಗುಡ್ಡಿನಾ? ರೋಡ್ ಅಂದ್ಮೇಲೆ ರೋಡ್ ಹೆಂಗಿರ್ಬೇಕು ಹಂಗೆ ಇರ್ಬೇಕಲ್ಲ. ಎಲ್ಲರೂ ಅಡ್ಡಾಡೋದೇ ಇಲ್ಲ, ನಾವೊಬ್ರೇ ಬಳಸೋದಲ್ಲ, ಇಡೀ ಎಲ್ಲರೂ ಬಳಸೋದೇ ಇದು. ಎಲ್ಲರೂ ಸ್ವಚ್ಛತೆ ಆಗಿದ್ರೇನೆ ಎಲ್ಲರ ಆರೋಗ್ಯನೂ ಚೆನ್ನಾಗಿರೋದು. ಇದನ್ನ ಈ ತರ ಗಲೀಜ್ ಮಾಡ್ಕೊಂಡಿದ್ರೆ ಅಕ್ಕಪಕ್ಕ ಮನೆಯವರೆಲ್ಲ ಏನಾಗ್ಬೇಕು?
ಪ್ರತಿದಿನ ಮನೆ ಮನೆಗೆ ಬಂದು ಕಸ ತೆಗೆದುಕೊಂಡು ಹೋಗುವ ಪೌರ ಕಾರ್ಮಿಕರು ಇದ್ದರೂ ಕೂಡ ಜನ ಎಲ್ಲಿ ಬೇಕೋ ಅಲ್ಲಿ ಕಸ ಎಸೆಯೋದು ಬಿಡುತ್ತಿಲ್ಲ. ಕಸವನ್ನ ಚರಂಡಿಗೆ ಹಾಕುವುದರಿಂದ ಕೊಳಚೆ ನೀರು ಸರಾಗವಾಗಿ ಹರಿಯದೆ ಚರಂಡಿಯಲ್ಲೇ ಶೇಖರಣೆ ಆಗುತ್ತಿದೆ. ಸತ್ತ ಪ್ರಾಣಿಗಳನ್ನು ಸಹ ತಂದು ಇಲ್ಲೇ ಹಾಕುತ್ತಿದ್ದಾರೆ. ಇದರಿಂದ ದುರ್ವಾಸನೆ ಬರುತ್ತಿದ್ದು ಸೊಳ್ಳೆ ನೊಣಗಳ ಕಾಟ ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಮನೆ ಮಾಡಿದೆ. ಈಗಾಗಲೇ ಈ ಭಾಗದ ಜನರು ಡೆಂಗ್ಯೂ ಜ್ವರಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಈ ಬಗ್ಗೆ ನಗರಸಭೆ ಕ್ರಮ ವಹಿಸಿ ಕಸ ಹಾಕುವವರಿಗೆ ಕಾನೂನು ಕ್ರಮ ಕೈಗೊಂಡು ಈ ಭಾಗದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕಸದ ಗಾಡಿಯವರು ಬರ್ತಾರೆ, ಆದರೆ ಕಸ ಹಾಕೋದಿಲ್ಲ. ಜನ ತಂದು ತಂದು ಇಲ್ಲಿ ಹಾಕ್ತಾರೆ. ಎಷ್ಟು ಹೇಳಿದ್ರು ಕೇಳೋದಿಲ್ಲ. ನಮ್ಮ ಹತ್ರನೇ ಜಗಳಕ್ಕೆ ಬರ್ತಾರೆ ಹೇಳಿದರೆ. ಮತ್ತೆ ನಾವು ಹೇಳಿದರೆ ನಿಮ್ಮ ಹಿತ್ತಲ್ದಾಗ ಹಾಕ್ತಾ ಇದ್ದೇವೇನು, ನಾವು ಅಲ್ಲಿ ಹಾಕ್ತಾ ಇದ್ದೇವೆ ಅಂತಾರೆ.
ಈ ಬಗ್ಗೆ ಇನ್ನೂವರೆಗೆ ಯಾರಿಗೂ ಹೇಳಿಲ್ವಾ ಈ ಬಗ್ಗೆ?
ಹೇಳಿದ್ವಿ, ಬಿಲ್ಲ ಅವರಿಗೆಲ್ಲ ಹೇಳಿದ್ವಿ. ಅವ್ರೇನಂತಾರೆ, ಎಲ್ಲರದ್ದು ಬರ್ದು ಕಂಪ್ಲೇಂಟ್ ಮಾಡಿರಿ, ಚೀಟಿ ಬರ್ದಿ ಅಂತ. ಎಲ್ಲಿ ನಾವು ಮನೆ ಮನೆಗೆ ಹೋಗಿ ಇದು ಬರ್ಸಕ್ಕೆ ಹೋಗ್ಬೇಕು?
ನನ್ನ ಹೆಸರು ಶೇಖರ್ ದೇಶ್ಮುಖ್ ಅಂತ. ಲಿಡ್ಕರ್ ಕಾಂಪ್ಲೆಕ್ಸ್ನಲ್ಲಿ ಕೊನೆಯ ಮನೆ 24ನೇ ಮನೆ ನಂಬರ್ ನಾನು ವಾಸವಾಗಿದ್ದೇನೆ. ನನ್ನ ಮನೆ ಈ ಪ್ರದೇಶಕ್ಕೆ ಹತ್ತಿರವಾಗಿದೆ. ಅಂದರೆ ಈ ಪ್ರದೇಶ ಅಂದರೆ ಈ Kasturba nagarಕ್ಕೆ ಹೊಂದಿಕೊಂಡ ರಸ್ತೆ. ಅಲ್ಲಿಂದ ಯಾವುದದು ಕೆರೆಗುಂಡಿ ಮೇಲಿಂದ Kasturba nagar ಹೊಂದಿಕೊಂಡ ರಸ್ತೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ನಾಳೆ ಸತ್ತ ಹೆಣ ತಂದು ಒಗಿಲಿಕ್ಕೂ ರೆಡಿ ಇದ್ದಾರೆ. ಅಂದರೆ ಯಾವ ಥರ ಒಗಿತಾರೆ ಅಂದರೆ ಕಸ ಇಲ್ಲೊಂದು ಬರೋದು, ಗಾಡಿ ಮೇಲೆ ಇಬ್ಬರು ಕುತ್ಕೊಳ್ಳೋದು, ಒಬ್ಬನೂ ಒಗೆಯೋದು, ಅಥವಾ ರಿಕ್ಷಾ ಬರ್ತದೆ, ರಿಕ್ಷಾ ಮೇಲೆ ತೆಗೆದು ಒಗೆಯೋದು. ಇವರು ನಮ್ಮ ಮನೆ, ಇವು ಇದೇ ಮನೆಯೇ ನಮ್ಮದು ಮನೆ. ಈ ಥರ ಆಗ್ತಾ ಇದೆ ಅಂದರೆ ಇಲ್ಲಿ ಆ ಥರ ಆಗ್ತದೆ. ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಮತ್ತಿಲ್ಲ ಈ ಚಿಕನ್ ತ್ಯಾಜ್ಯ ಇಲ್ಲ, ತ್ಯಾಜ್ಯ ತಂದು ರೋಡ್ ಮೇಲೆ ಪುಕ್ಕ ಐತ, ರೋಡ್ ಮೇಲೆ ಪೂರ್ತಿ ರೋಡ್ ಮೇಲೆ ಇರ್ತದೆ.
ಆ ಚಿಕನ್ ಪುಕ್ಕ ಗಿಕ್ಕ ಎಲ್ಲ ರೋಡಲ್ಲೇ ಒಗಿತಾರೆ. ಅದು ನಮ್ಮ ಜನನೇ ಈ ಥರ ಹಾಳು ಮಾಡಿ ಅಕ್ಕಪಕ್ಕದವ್ರೆಲ್ಲ ಹೆಂಗೆ ಬದುಕ್ಬೇಕು ಪಾಪ?
ಹಾಂ, ಹ್ಯಾಂಗೆ ಬದುಕಬೇಕು? ನಮಗಂತೂ ವಾಸನೆ ತಡ್ಕೊಳ್ಳೋದು ಡೆಂಗ್ಯೂ ಒಂದು ಈ ಏರಿಯಾದಲ್ಲಿ ಫುಲ್ ಆಗ್ಬಿಟ್ಟಿತ್ತು. ಡೆಂಗ್ಯೂ ನಮ್ಮ ಮನೆಗೂ ಡೆಂಗ್ಯೂ ಬಂದಿತ್ತು. ಆ ಥರ ಪರಿಸ್ಥಿತಿ ಇದೆ. ಯಾರೂ ಲಕ್ಷ್ಯ ವಹಿಸ್ತಾ ಇಲ್ಲ, ಯಾರೂ ಇಲ್ಲ. ಏನು ಹೇಳ್ತಾರೆ ಅಂದರೆ ಪಂಚಾಯತರು ಕೇಳಿದ್ರೆ ನಮಗೆ ನಮ್ಮ ಸಂಬಂಧ ಇಲ್ಲ, ನಮಗೆ ನಗರಸಭೆ ಇರೋ ಅಂತಾರೆ. ನಗರಸಭೆಯವ್ರು ಕೇಳಿದ್ರೆ ಇದು ನಮ್ಗೆ ಸಂಬಂಧ ಇಲ್ಲ, ಪಂಚಾಯತರು ಅಂತ. ಅಂದ್ರೆ ಅತಂತ್ರ ಬಿಟ್ಟಿದೆ. ಅತಂತ್ರ ಆಗಲಿ ಹೋಗಲಿ, ಅತಂತ್ರ ಆಗಲಿ, ಆದರೆ ಯಾರೇ ಆದ್ರೂ ಇಲ್ಲಿ ಸರಿಪಡಿಸ್ಬೇಕಲ್ಲ.
ಯಾರ್ಯಾದ್ರೂ ಸರಿಪಡಿಸ್ಬೇಕಲ್ಲ.
ಈಗ ಮುನ್ಸಿಪಾಲ್ಟಿ ಗಾಡಿ ಬಂದ್ರು ಅವರು ಮನೆ ಮನೆ ಕಸ ಮಾಡ್ತಾರೆ, ಇಲ್ಲಿದೆಲ್ಲ ಕಸ ತೆಗೀತಾರೆ. ಇಲ್ಲಿ ನಾವು ಪಬ್ಲಿಕ್ ಒಗಿತಾರೆ.
ಮತ್ತೊಂದಂತ ಹೇಳಿದ್ರೆ, ಈ ಜೀವ ಕಾರ್ಯಪಡೆ ಅಧ್ಯಕ್ಷ ಇವರು ಇದ್ರಲ್ಲ ಹೆಬ್ಬಾರ್ ಅವರು 3 ಬಾರಿ ಬಂದು ಪಾಪ ಅವ್ರು ಕ್ಲೀನ್ ಮಾಡಿದ್ದಾರೆ. ಅವ್ರು ಇಲ್ಲಿ ಕ್ಲೀನ್ ಮಾಡಿ, ನಾನೇ ಕಣ್ಣಲ್ಲಿ ನೋಡಿದ್ರೆ ಅವ್ರು ಕ್ಲೀನ್ ಮಾಡಿ ಗಾಡಿ ಹಿಂಗೆ ತರಿಸಿದ್ದಾರೆ, ಹಿಂಗೆ ತಂದಿದ್ದಾರೆ. ಮತ್ತೆ.
ಲಿಡ್ಕರ್ ಕಾಂಪ್ಲೆಕ್ಸ್ ಬದಿಗೆ ಅಂದ್ರೆ ಅದು ಮೊದಲೇ ಏನಾಗಿತ್ತು, ದೊಡ್ಡನಹಳ್ಳಿ ಪಂಚಾಯತಿ ಬರ್ತಿತ್ತು, ಈ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಇಲ್ಲ ಆಗಿತ್ತು. ಹೀಗೆ ಅವರೆಲ್ಲ ಅರ್ಜಿ ಕೊಟ್ಟು ನಮ್ಗೀಗ ದೊಡ್ಡನಹಳ್ಳಿ ಪಂಚಾಯತ್ ಯಾವುದು ಸವಲತ್ತು ಸಿಗ್ತಾ ಇಲ್ಲ ಅಂತ ಹೇಳಿದ ಕಾರಣ ಈಗ ನಗರಸಭೆಗೆ ಅವ್ರು ಅರ್ಜಿ ಕೊಟ್ಟ ನಂತರ ನಾವು ಅಲ್ಲಿ ನಗರಸಭೆಯಿಂದ ಕಸ ತೆಗೆಯೋದು, ಆನಂತರ ನೀರಿನ ವ್ಯವಸ್ಥೆ ಇದೆಲ್ಲ ಮಾಡ್ಕೊಟ್ಟಿದ್ವಿ ಹಿಂದಿನ ಸಲ. ಅದೇ ರೀತಿ ಈಗ ಏನಾಗಿದೆ ಅಂದ್ರೆ, ಹಿಂದಿನ ಸಲ ಒಂದೂವರೆ ವರ್ಷದ ಹಿಂದೆ ನಾನೊಂದು 10 ಲೋಡ್ ಅಲ್ಲಿಂದ ಕಸ ತೆಗ್ಸಿದ್ದೆ, ನಗರಸಭೆಯಿಂದನೇ ತೆಗ್ಸಿದ್ದೆ. ಅದು ನಮ್ಮ ಸಂಬಂಧ ಬರ್ಲಿಲ್ಲ ಅಂದ್ರೂ ನಾವು ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತದಲ್ಲ ಅಂತೇಳಿ ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅನ್ನೋ ಒಂದೇ ಕಾರಣಕ್ಕೆ ಟೋಟಲ್ ಒಂದು 10ರಿಂದ 12 ಲೋಡ್ ತರಿಸಿದ್ದೆ ನಾನು, JCB ಮತ್ತೆ ಪ್ಲಸ್ ಟಿಪ್ಪರ್ ನಮ್ಮ ನಗರಸಭೆಯಿಂದ ತರಿಸ್ಕೊಟ್ಟಿದ್ದೆ. ಅದೇ ರೀತಿ ಈಗ ಏನಾಗಿದೆ ಅಂದ್ರೆ, ಹಿಂದಿನ ಸಲ ಒಂದೂವರೆ ವರ್ಷದ ಹಿಂದೆ ನಾನೊಂದು 10 ಲೋಡ್ ಅಲ್ಲಿಂದ ಕಸ ತೆಗ್ಸಿದ್ದೆ, ನಗರಸಭೆಯಿಂದನೇ ತೆಗ್ಸಿದ್ದೆ. ಅದು ನಮ್ಮ ಸಂಬಂಧ ಬರ್ಲಿಲ್ಲ ಅಂದ್ರೂ ನಾವು ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತದಲ್ಲ ಅಂತೇಳಿ ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅನ್ನೋ ಒಂದೇ ಕಾರಣಕ್ಕೆ ಟೋಟಲ್ ಒಂದು 10ರಿಂದ 12 ಲೋಡ್ ತರಿಸಿದ್ದೆ ನಾನು, JCB ಮತ್ತೆ ಪ್ಲಸ್ ಟಿಪ್ಪರ್ ನಮ್ಮ ನಗರಸಭೆಯಿಂದ ತರಿಸ್ಕೊಟ್ಟಿದ್ದೆ. ಅದು ಈಗ ಏನಾಗಿದೆ ಅಂದ್ರೆ, ಈಗ ನಗರಸಭೆ ವ್ಯಾಪ್ತಿಯಲ್ಲಿ ತಗೊಳ್ಬೇಕಂತೇಳಿ ಈಗ ನಾವೆಲ್ಲ DCಗೆಲ್ಲ ಇದು ಕೊಟ್ಟು ನಗರಸಭೆಯಿಂದ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳೆಲ್ಲ ಈಗ ರೆಡಿ ಆಗ್ತಾ ಇದೆ. ಮತ್ತೊಂದು ವಿಷಯ ಏನಂದ್ರೆ, ಅದು ಕ್ಲೀನ್ ಆದ ನಂತರನು ಅಲ್ಲಿ ಸಾರ್ವಜನಿಕರು ಪ್ಲಸ್ ಅಲ್ಲೇನು ಈಗ ಮೊಡ್ಕಾದ ಅಂಗಡಿದು ಒಂದ್ ಸ್ವಲ್ಪ ಐಟಮ್ ಎಲ್ಲ ಏನಿದೆ ಅದೆಲ್ಲ ಅಲ್ಲಿ ಬಿದ್ಕೊಂಡು ಉಂಟು. ಅದೀಗ ನಾವು ಯಾರ್ದಾರು ಬ್ಲೇಮ್ ಮಾಡುವ ಅಂದ್ರೆ ನಾವು ಎದುರಿಗೆ ಪರೋಕ್ಷವಾಗಿ ಯಾವ್ದು ನೋಡ್ಲಿಲ್ಲ, ಪ್ರತ್ಯಕ್ಷವಾಗಿ ಯಾವ್ದು ನೋಡ್ಲಿಲ್ಲ. ಎಲ್ಲ ಈಗ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಕೇಳ್ಕೊಂಡು ಹೇಳ್ಬೇಕಾಗ್ತದೆ, ಈಗ ಅವರೇ ಮಾಡಿದ್ದು ಇವರೇ ಮಾಡಿದ್ದು ಅಂತ ಹೇಳಿ. ಆದ್ರೆ ಅಲ್ಲಿ ಹೈಯೆಸ್ಟ್ ಆಗಿರೋದು ಅದು ಫ್ರಿಜ್ಜಿಂದು ಅದು ಇದು ಐಟಮ್ ಸಿಕ್ಕಾಪಟ್ಟೆ ಇರೋದ್ರಿಂದ ಯಾರ ಮೇಲೂ ನಾವು ಬ್ಲೇಮ್ ಮಾಡೋಕ್ಕಾಗೋಲ್ಲ. ಆದ್ರೆ ಈಗ ಅಲ್ಲಿ ಮೊಡ್ಕ ಅಂಗಡಿ ಇದ್ದಕ್ಕೆ ಅವ್ರ ಮೇಲೆ ಬ್ಲೇಮ್ ಮಾಡ್ಬೇಕಾಗ್ತದೆ. ಮತ್ತೊಂದು ವಿಷಯ ಅಂದ್ರೆ, ಅಲ್ಲಿ ಸಾರ್ವಜನಿಕರು ಏನಿದ್ದಾರೆ ಲೋಕಲ್ ಇದ್ದವರು, ಆ ಚಿಕನ್ ಇಂದು ಅದು ಇದು ಎಲ್ಲ ತಗೊಬಂದು ಕಸ ಇನ್ನು ಮನೆಯಿಂದ ಅಷ್ಟು ಕಸದ ಗಾಡಿ ಮತ್ತೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಹೋಗ್ತದೆ, ಇಲ್ಲ ಡೈಲಿನೂ ಹೋಗ್ತದೆ. ಆದ್ರೂ ಅಲ್ಲಿ ಇದ್ದವ್ರಿಗೆ ಏನಾಗ್ಬಿಟ್ಟಿದೆ, ಅದೊಂದ್ ಟೈಪ್ ಕಸ ತುಂಬುವಂತ ಜಾಗ ಆಗ್ಬಿಟ್ಟಿದೆ. ಅದು ಏನಾಗಿದೆ, ಈಗ ಹಾಕ್ತಾನೆ ಇರ್ತಾರೆ ಅಲ್ಲಿ ಕಸ. ಅದಕ್ಕೆ ಈಗ ನಾವಂತೂ ಅಲ್ಲಿ ಕಾಯ್ತಾ ಕೂತ್ಕೊಳ್ಳಿಕ್ಕಂತೂ ಆಗುದಿಲ್ಲ. ಈಗ ಅವರಿಗೆ ಅವರು ಗಣಿ ಅಡ್ಡ ಏನು ಉಂಟು ಅವರಿಗೆ ನಾವು ಹೇಳಿದ್ದೇವೆ, CC camera ಹಾಕಿ, ನೀವು ಹಾಕುದಿಲ್ಲಲ್ಲ, ನೀವು CC camera ಹಾಕ್ಸಿ ಅಲ್ಲಿ ಯಾರು ಹಾಕ್ತಾರೆ ಅದನ್ನ ಒಂದ್ ಸ್ವಲ್ಪ ಪರಿಶೀಲನೆ ಮಾಡ್ರಿ ನೀವು ಅಂತೇಳಿ ಅವರು ಅಬ್ದುಲ್ ಗಣಿ ಅವ್ರಿಗೆ ಹೇಳಾಗಿದೆ. ಅವರು ಇನ್ನೂ ತನಕ ಯಾವ್ದೋ ಒಂದು ಇದು ಮಾಡ್ಲಿಲ್ಲ. ಆದ್ರೆ ಈಗ ಏನು ಕ್ಲೀನ್ ಮಾಡೋದು ಏನೈತಿ, ಇದು ನಾನು ಈಗ ಒಂದು 15 ದಿವಸ ಹಿಂದೆನೆ ನಮ್ಮ ಆರು ಆದ ನಂತರ ವ್ಯಾಡೇಕರ್ ಅವರಿಗೆ ಹೇಳಿದ್ದೇನೆ, ಅದನ್ನ ಕ್ಲೀನ್ ಮಾಡಿಸುವ ಅವ್ರಿಗೆ ಒಂದು ನೋಟಿಸ್ ಬಿಡುವ ಅನ್ನೋ ಹೇಳ್ಕೊತಾ ಇದ್ರು. ಯಾರಿಗೆ? ಅಬ್ದುಲ್ ಗನಿ ಅವರಿಗೆ. ಅದ್ ಏನ್ ಮಾಡ್ತೀರಿ ನೋಡ್ರಿ, ಅದ್ರಲ್ಲಿ ಸಾರ್ವಜನಿಕ ಸಮಸ್ಯೆ ಆಗ್ತಾ ಉಂಟು, ಅದು ಮೊದ್ಲೇ ಕ್ಲೀನ್ ಆಗ್ಬೇಕಂತೇಳಿ ಗನಿ ಅವರಿಗೆ ಹೇಳಿ, ಇದು ಸಾರಿ ನಮ್ಮ ವರ್ಣೇಕರ್ ಅವರಿಗೆ ಹೇಳಿ ಕ್ಲೀನ್ ಮಾಡಿಸುವಂತ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದ್ದೇನೆ. ಅದು ಇವತ್ತು ನಾಳೆ ಒಳಗೆ ಕ್ಲೀನ್ ಆಗ್ತದೆ. ಆದ್ರೆ ಇದು ಮುಂದೆ ಇದು ವಾಪಸ್ಸಾಗಿ ಮತ್ತೆ ಅಲ್ಲಿ ಕಸ ಹಾಕೋದು ಅದು ಆಗ್ಬಾರ್ದು. ಹಂಗಾಗಿ ಅಲ್ಲಿ ಏನೈತಿ, CC ಕ್ಯಾಮ್ರಾನೋ ಅಥವಾ ಏನು ಅಂತೇಳಿ ನಮ್ಮ ನಗರಸಭೆಯಿಂದನ ಅಥವಾ ಅಲ್ಲಿ ಗಣಿಯವರು ಯಾವ್ದಾದ್ರು ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಯಾಕಂದ್ರೆ ಯಾರ ಮೇಲೂ ಬ್ಲೇಮ್ ಮಾಡ್ಲಿಕ್ಕೆ ನಾತಾ ಇರಲಿಲ್ಲ.
ಒಟ್ಟಿನಲ್ಲಿ ಸಾರ್ವಜನಿಕರಾಗಿ ನಮ್ಮ ಸುತ್ತಲಿನ ಪರಿಸರವನ್ನ ಶುಚಿಯಾಗಿ ಇಟ್ಟುಕೊಳ್ಳುವ ಜವಾಬ್ದಾರಿ ಉತ್ತಮ ನಾಗರಿಕರಾಗಿ ನಮ್ಮದಾಗಿರುತ್ತದೆ. ಇನ್ನಾದರೂ ಸಾರ್ವಜನಿಕರು ಈ ಬಗ್ಗೆ ಕನಿಷ್ಠ ಪ್ರಜ್ಞೆ ಬೆಳೆಸಿಕೊಂಡು ಕಸವನ್ನ ಹಾಕಬಾರದು. ಹಾಗೆ ನಗರಸಭೆ ಅಧಿಕಾರಿಗಳು ಸಹ ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಂಡು ದುರ್ವಾಸನೆಯಲ್ಲಿ ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಳೀಯ ವಾಸಿಗಳಿಗೆ ಆಸರೆಯಾಗಬೇಕಾಗಿದೆ. ಇದು ಮಾರಿಕಾಂಬಾ ನ್ಯೂಸ್ನ ಕಳಕಳಿ.